ಗೌಡ್ರೆ ಗೌಡ್ರೆ,
ಯಾವಪ್ಪ ನೀ
ಅಲ್ಲ ಈ ಮನ್ಯಾಗ ನಾಯಿನ ಕರೆದ್ರ ಬಾಲ್ ಯಾಕೆ ಬರ್ತಾವು?
ಅಂದ್ರ ನೀನು ಕಣ್ಣಾಗ ನನ್ನ ನಾಯಿ ಕಣ್ಣಾಗ ಕಂಡೇನ?
ನಾ ಅನ್ಯನ ಕರಿಯೋ ನಿಮ್ ಗೌಡ್ರನ್ ಕರಿ.
ಗೌಡ ಕರ್ಲೆ? ಗೌಡ
ಏಯ್, ಊರಾಗ ಊರಾಗಿನ ಮಂದಿ ಅಂತ ಅವ್ರ ಕಿಮ್ಮತ್ ಕೊಡುದಿಲ್ಲ, ನೀರ ಕಿಮ್ಮತ್ ಕೊಡು.
ಆತ ಆತ ಕೊಡ್ತಾನ. ಗೌಡ್ರ ಗೌಡ್ರ
ಏನು ಅವತ್ತಿದ ಜಾಗದಾಗ ನಿಂತ್ಕೊಂಡು ಬಾಳ ಬಾಳ ಹಾರಾಡ್ ಹೋದವನು ಇವತ್ತೊಮ್ಮಲ್ದೊಮ್ಮೆಲೆ ಚಾರ್ಜ್ ಖಾಲಿ ಆದಂಗಾಗಿದೆ ಅಲ್ಲ. ಏನ್ ಬಂದಿದ್ ವಿಶೇಷ
ಕಾರ್ಯವಾಸಿ ಒಂದೊಂದ್ಸಲ ಕತ್ತೆ ಕಾಲು ಹಿಡಿಬೇಕಾಗತ್ತೆ ಗೌಡ್ರೆ.
ಅಂದ್ರ ನಾ ಕತ್ತೆನ?
ನಾ ಅನ್ಯನ
ಗೊತ್ತಾಗದೆ ನಾ ಏನ್ ಅಂತ ಪೆಕ್ಕರ್ ಸುಳಿ ಮಗ ಅಲ್ಲ. ಏನ್ ಬಂದಿದ್ ವಿಶೇಷ?
ನಿಮ್ಮಿಂದ ಒಂದು ಘನವಾದ ಕಾರ್ಯ ನಡಿಬೇಕಾಗಿದೆ.
ಹೌದಾ? ಈಗ್ಲಾದ್ರೂ ಗೊತ್ತಾಯ್ತಲ್ಲ ಈ ಊರಲ್ಲಿ ಜಯರಾಜ್ ಅಂದ್ರ ಏನು ಅಂತ.
ಗೊತ್ತಾದ್ಮೇಲೆ ಬಂದಿದ್ದೆ ಗೌಡ್ರೆ, ನಿಮ್ಮಿಂದ ಒಂದು ಶಾಸ್ತ್ರೋಸ್ತ್ರವಾಗಿ ಕಲ್ಯಾಣ ಕಾರ್ಯ ನಡಿಬೇಕಾಗಿದೆ.
ಹೌದಾ? ಯಾರ್ದೇ ಕಾರ್ಯ ಆಗಿರ್ಲಿ ನಾನೇ ಮುಂದಿಂತು ಅಚ್ಚುಕಟ್ಟಾಗಿ ಮುಗಿಸ್ಕೊಡ್ತೀನಿ. ಈ ಊರಲ್ಲಿ ಒಂದ್ ಸಂಬಂಧ ಕೂಡ್ಬೇಕಾದ್ರೆ ಈ ಜಯರಾಜ ಬೇಕು, ಒಂದ್ ಸಂಬಂಧ ಹರಿದು ಹೋಗ್ಬೇಕಾದ್ರೆ
ಇಲ್ಲ ಅಂತ ಅದಕ್ಕೂ ನಾವು ಸಾವುಕಾರ ಬೇಕ, ಅದಕ್ಕೆ ಮೊದಲು ಇರ್ಬೇಕು ಇವ್ರು.
ಹೇಳು, ಯಾರ್ದೇ ಮದುವೆ ಆಗಿರ್ಲಿ ನಾನೇ ಮುಂದಿಂತ ಮದುವೆ ಮಾಡಿಸ್ತೀನಿ.
ನೀವು ಮಾಡ್ಬೇಕಾಗಿದ್ದು ಸಾಮಾನ್ಯವಾದ ಮದುವೆ ಅಲ್ಲ. ಈ ಊರಲ್ಲಿ ಇಬ್ಬರು ಪ್ರೇಮಿಗಳು ಪ್ರೀತಿಸ್ತಾ ಇದ್ದಾರೆ, ಅವರನ್ನ ಒಂದು ಮಾಡಿ ಮದುವೆ ಮಾಡಬೇಕು. ಅವರನ್ನ ಮದುವೆ ಮಾಡ್ತೀನಿ ಅಂತ ಭಾಷೆ ಕೊಟ್ರೆ ಮಾತ್ರ ಆ ಪ್ರೇಮಿಗಳು ಯಾರು ಅಂತ ಹೇಳ್ತೀನಿ.
ಹೌದಾ? ಅದು ನನ್ನ ವೈರಿ ಅನ್ಕೊಂಡವನು ನನ್ನ ಮನೆಯವರೆಗೂ ಬಂದು ಇಷ್ಟೊಂದು ಅಂಗಾಲಾಚಿ ಕೇಳಕತ್ತಾನಂದ್ರ ಮಾಡ್ಕೊಡೋದಿಲ್ಲ ಅಂದ್ರೆ ಈ ಜಯರಾಜನ ಸೊಕ್ತನ ಆಗ್ತದ. ಆಯ್ತು, ಯಾರ್ದೇ ಆಗಿರ್ಲಿ ನಾನೇ ಮುಂದಿಂತು ಮದುವೆ ಮಾಡಿಸ್ತೀನಿ. ಅಲ್ಲ, ತೊದಲು ತೊದಲು ಬಡ್ದಿದ್ರೆ ಏನಾಗೋದೈತಿ? ತಗೋ, ಭಾಷೆ ಕೊಟ್ಟಾಯ್ತು. ಹೇಳ.
ಶೆಟ್ಟಿ, ಕೊಟ್ಟ ಮಾತಿನಂಗ ನಡೆಯವ್ರಿಗೆ ಏನಂತಾರ?
ಓರೇಪ್ಪ ಕೊಟ್ಟ ಮಾತಿನ ನಡೆದ್ರ ಅಪ್ಪ ಹುಟ್ಟಿದ ಹೋತಾರ್ರಿ,
ಒಂದ್ ವೇಳೆ ತಪ್ಪಿ ನಡೆದ್ರ
ಮಿಂಡ್ರಿ ಹುಟ್ಟಿದ ಹೋತಾರ.
ಕೊಟ್ಟ ಮಾತಿನಂಗೆ ನಡ್ಕೊಂಡು ಅಪ್ಪ ಹುಟ್ಟಿದ ಮಗ ಆಗ್ತಿರೋ ಅನ್ನೋ ಭರವಸೆಯಿಂದ ಹೇಳ್ತಾ ಇದ್ದೀನಿ. ಕೇಳಿದ್ರಲ್ಲ ಪ್ರೇಮಿಗಳು ಅಂತ, ಆ ಪ್ರೇಮಿಗಳಲ್ಲಿ ಗಂಡು ಪ್ರೇಮಿಯಾಗಿ ನನ್ನ ತಮ್ಮ ಶಂಕರ್.
ಹೌದಾ? ಎಷ್ಟೇ ಆಗ್ಲಿ ಹರೆಯದ ವಯಸ್ಸು, ಉಪ್ಪು ಹುಳಿ ಖಾರ ತಿಂದ ದೇಹ, ಜೋಡಿ ಬಯಸೋದು ಸಹಜ. ಅದನ್ನು ಒಪ್ಕೊಂಡು ಮದುವೆ ಮಾಡಿಸೋದು ಹಿರಿಯರಾದವರ ಕರ್ತವ್ಯ. ಅಡ್ಡಿ ಇಲ್ಲ, ಒಳ್ಳೆ ನಿರ್ಧಾರನೇ ತೆಗೆದುಕೊಂಡಿದ್ದೀಯ. ಆ ಹುಡುಗಿ ಯಾರು? ಮೇಲಿನ ಮನೆ ಸೀತಾನ ಅಥವಾ ಕೆಳಗಿನ ಮನೆ ಗೀತಾನ, ಇಲ್ಲ ನಡುವಿನ ಮನೆ ಮಹಾದೇವಿನ? ಹೇಳು, ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ.
ನನ್ನ ತಮ್ಮ ಪ್ರೀತಿಸ್ತಾ ಇರೋ ಹುಡುಗಿ ಮೇಲಿನ ಮನೆ ಸೀತಾನೂ ಅಲ್ಲ, ಕೆಳಗಿನ ಮನೆ ಗೀತಾನೂ ಅಲ್ಲ. ನನ್ನ ತಮ್ಮ ಪ್ರೀತಿಸ್ತಾ ಇರೋ ಹುಡುಗಿ ಈ ನಾಡನ್ನಾಳ ದೊರೆ, ಜನ ಮೆಚ್ಚಿದ ಜಮೀನ್ದಾರ, ಈ ಊರಿನ ಗರ್ಭ ಶ್ರೀಮಂತ ಜಯರಾಜನ ತಂಗಿ ಶೀಲಾ.
ಬಾಯ್ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ಎಂತಲ್ಲೇ ಸಿಗದಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಇವನ ತಮ್ಮ, ಕೇಳ್ಕೊಂಡು ಬಂದಿದ್ದಾನೆ ರಾಯಭಾರ ಮಾಡೋದಕ್ಕೆ. ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಬಿಕಾರಿ ನನ್ನ ಮಕ್ಕಳು ನೀವು. ನಿಮ್ಮಂತವರು ನಮ್ಮ ಜೊತೆ ಸಂಬಂಧ ಬೆಳೆಸ ನೆನೆಸ್ಕೊಂಡ್ರೆ ಹೇಸಿಗೆ ಸವಾಸ ಮಾಡ್ದಂಗಾಗತ್ತೆ. ನಿಮ್ಮಂತವ್ರು ಹೋಗಿ ಹೋಗಿ ನಮ್ ಜೊತೆ ಸಂಬಂಧ ಬೆಳೆಸದ ಹೋಗಲೇ.
ಯಾಕ ನಿನ್ನ ತಂಗಿ ಅಂದ ತಕ್ಷಣ ಹಸಿ ಮೆಣಸಿಕಾಯಿ ಮುರುಡು ಹಿಂದಿಟ್ಟಂಗಾತ. ನೀನ್ ಮಾತ್ರ ಕಣ್ಣು ಕಣ್ಣು ಹೆಣ್ಣು ಮಕ್ಕಳ ಕಣ್ಣೆತ್ತಿ ನೋಡ್ಬೋದು, ನಿನ್ನ ತಂಗಿನ ಮಾತ್ರ ಯಾರು ಕಣ್ಣೆತ್ತಿ ನೋಡಬಾರ್ದು. ಮಿಸ್ಟರ್ ಜಯರಾಜ್, ಮಾತು ಕೊಟ್ಟಿದೀಯ, ಕೊಟ್ಟ ಮಾತಿನಂಗ ನಡೆದ ಅಪ್ಪ ಹುಟ್ಟಿದ ಮಗ ಅಕ್ಕಿಯೋ ಅಥವಾ ಮಾತು ತಪ್ಪಿ ಮೆಂಡ್ರಿ ಹುಟ್ಟಿದ ಮಗ ಅಕ್ಕಿಯೋ?
ಹಾದಿ ಬೀದಿ ಹೋಗೋ ಬಿಕಾರಿ ನನ್ನ ಮಕ್ಕಳೆಲ್ಲ ಬಂದು ನಿನ್ ತಂಗಿ ಇಷ್ಟ ಆಗಿದ್ದಾಳೆ, ನಿನ್ ತಂಗಿನ ಕೊಟ್ಟು ಮದುವೆ ಮಾಡೋ ನಾನು ಅಂದ್ರೆ ಕೊಟ್ಟು ಮದುವೆ ಮಾಡೋದಕ್ಕೆ ನಂದೇನ್ ತಲೆ ಕೆಟ್ಟಿಲ್ಲ. ಮೊದಲಿ ದುನಿಯಾದಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ದೊಡ್ಡಿರ್ಬೇಕು. ದೊಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬೋದು. ಹಾಗ ಅನ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನೋಡೋ, ನೀವು ತಿಪ್ಪೆಯಲ್ಲಿ ಬಿದ್ದಿರುವ ಕಸಕ್ಕೆ ಸಮನಾದವರು, ನಾವು ಉಪ್ಪರಿಗೆಯಲ್ಲಿ ಬಾಳ್ತಾ ಇರೋರು. ಉಪ್ಪರಿಗೆ ಏರೋ ಕನಸು ಕಾಣ್ಬೇಡ, ಹೊರಟೋಗಿಲ್ಲಿಂದ.
ಮಿಸ್ಟರ್ ಜಯರಾಜ್, ನಿನ್ನ ತಂಗಿಗೆ ಬೇಕಾಗಿರೋದು ಆಸ್ತಿ, ಅಂತಸ್ತು, ಸಿರಿ ಸಂಪತ್ತಲ್ಲ.
ನನ್ನ ತಮ್ಮನ ಪವಿತ್ರವಾದ ಪ್ರೀತಿ.
ಪ್ರೀತಿ ಅಂತೆ ಪ್ರೀತಿ. ಹೇ ನೋಡು, ನಾನ್ ಒಳ್ಳೆ ಮೂಡಲ್ಲಿದ್ದೀನಿ, ಸುಮ್ಮನೆ ತಲೆ ಕೆಡ್ಸೋದಕ್ಕೆ ಹೋಗ್ಬೇಡ. ಹೊರಟೋಗಿಲ್ಲ.
ನೋಡ್ ಜಯರಾಜ್, ನನ್ನ ತಮ್ಮ ಒಬ್ಬನೇ ಪ್ರೀತಿ ಮಾಡಿದ್ರೆ ಅವಂಗ ಬೈದು ಬುದ್ಧಿ ಹೇಳು ಸುಮ್ಮನಾಗಿ ಬಿಡ್ತಿದ್ದೆ. ಆದ್ರ ನಿನ್ನ ತಂಗಿನು ನನ್ನ ತಮ್ಮನ ಪ್ರೀತಿ ಮಾಡ್ಯಾಳ ಅಂತ ಒಂದೇ ಒಂದು ಕಾರಣಕ್ಕ ಇವತ್ತು ನಿನ್ನೆ ಮನೆ ಬಾಗಿಲ ತುಳ್ಕೊಂಡು ಬಂದಿದ್ದೀನಿ.
ನಂಬಿಕೆ ಇರಬೇಕು, ಆದ್ರ ಅತಿ ನಂಬಿಕೆ ಇರಬಾರ್ದು. ನನ್ನ ತಂಗಿ ನಿನ್ ತಮ್ಮನ ಇಷ್ಟಪಡೋದ? ನನ್ನ ತಂಗಿ ಹೊರಗಡೆ ಹೊಂಟ್ರೆ ಸಾಕು, ಪಾಕೆಟ್ ತುಂಬಾ ಮನೆ ಇಟ್ಕೊಂಡ್ ತಿರ್ಗಾಡುವವಳು, ತುತ್ತು ಕೂಳು ಹಾಕೋ ಯೋಗ್ಯತೆ ಇಲ್ಲದ ದರಿದ್ರ ಮಕ್ಕಳು ನೀವು. ನಿನ್ನ ತಮ್ಮ ನನ್ನ ತಂಗಿನ ಇಷ್ಟಪಡ್ತಾನ? ಏ, ಸಾಧ್ಯನೇ ಇಲ್ಲ.
ಯಪ್ಪ ಸಾವ್ಕಾರ, ಸುಮ್ ಸುಮ್ಮನೆ ನಾವು ಗಾಡಿ ಗುದ್ದಿ ಮೈ ನುಸ್ಕೊಳ್ಳೋದು ಯಾಕ್ರಿ? ನೀವು ತಂಗಿನ ಕರೆದು ಕೇಳ್ಬಿಡ್ರಲೇ.
ಶೆಟ್ಟಿ ಅಪ್ಪ ಹುಟ್ಟಿದ ಮಾತ ಹೇಳ್ಯಾನ.
ಏಯ್, ಹಾದಿ ಬೀದಿಗೆ ಹೋಗೋ ಬಿಕಾರಿ ನನ್ನ ಮಕ್ಕಳೆಲ್ಲ ಬಂದು ನಿನ್ ತಂಗಿನ ನನ್ನ ತಮ್ಮ ಇಷ್ಟ ಪಡ್ತಾ ಇದ್ದಾನೆ ಅಂದ್ರೆ ಕೊಟ್ಟ ಮದುವೆ ಮಾಡೋದಕ್ಕೆ ನನ್ನೇನ್ ತಲೆ ಕೆಟ್ಟಿಲ್ಲ. ಇಷ್ಟಕ್ಕೂ ನನ್ನ ತಂಗಿನ ಕರೆಸಿ ಕೇಳಿ ಇಲ್ಲ ಸಲ್ಲದ ವಿಷಯನು ನನ್ನ ತಂಗಿ ತಲೆಯಲ್ಲಿ ತುಂಬಿ ನನ್ನ ತಂಗಿಗೆ ತಲೆ ಕೆಡಿಸೋದಕ್ಕೆ ನಾನ್ ಹುಚ್ಚಲ್ಲ. ನಾನ್ ಹಾಕೋ ಷರತ್ತನ್ನು ಒಪ್ಕೊಂಡ್ರೆ ಮಾತ್ರ ನನ್ನ ತಂಗಿನ ಕರೆಸಿ ಕೇಳ್ತೀನಿ.
ಮಿಸ್ಟರ್ ಜಯರಾಜ್, ನನ್ನ ತಮ್ಮನಿಗೋಸ್ಕರ ಪ್ರಾಣನ ಕೊಡಕ್ ನಿಂತೀನಿ ಅಂದ್ಮ್ಯಾಗ ನೀನ್ ಹಾಕೋ ಷರತ್ತೇನ್ ದೊಡ್ಡ ಮಹಾ? ನೀನ್ ಹಾಕೋ ಷರತ್ತನ್ನ ಗೆದ್ದು ಸರ್ದಾರ ಆಗ್ತೀನಿ.
ವಾಹ್, ತಮ್ಮನ ಪ್ರೀತಿ ಮೇಲೇನೆ ಭರವಸೆ. ಆಯ್ತು, ನೀನ್ ಹೇಳ್ದಂಗೆ ನನ್ನ ತಂಗಿನ ಕರೆಸಿ ಕರೆಸಿ ಕೇಳ್ತೀನಿ. ಒಂದ್ ವೇಳೆ ನನ್ನ ತಂಗಿ ಇದಕ್ಕೆ ಏನಾದ್ರೂ ಒಪ್ಕೊಂಡ್ರೆ ನಾನೇ ಮುಂದ್ ನಿಂತು ಮದುವೆ ಮಾಡಿಸ್ತೀನಿ. ಒಂದ್ ವೇಳೆ ನೀನ್ ಹೇಳೋದು ಏನಾದ್ರೂ ಸುಳ್ಳು ಅಂತಂದ್ರೆ ನನ್ ಸಾವಿಗೆ ನಾನೇ ಕಾರಣ ಅಂದ್ರು ಪತ್ರ ಬರ್ದಿಟ್ಟು ನಿನ್ನಷ್ಟು ನೀನೇನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು. ಇದು ಈ ಜಯರಾಜ್ ಹಾಕ್ತಾ ಇರೋ ಷರತ್ತು.
ಯಾಕೆ ಪ್ರೀತಿ ಸುದ್ದಿ ಪ್ರಾಣಕ್ಕೆ ಸಂಸ್ಕಾರ ತರುತ್ತಂದ್ರೆ ಗೊತ್ತಾದ್ಮೇಲೆ ಇಲ್ಲಿಂದ ಹೇಗ್ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದೀಯ?
ಇಲ್ಲಿಂದ ಹೇಗ್ ತಪ್ಪಿಸ್ಕೊಂಡು ಹೋಗ್ಬೇಕಂತ ಯೋಚನೆ ಮಾಡ್ತಾ ಇಲ್ಲ. ನಿನ್ನ ತಂಗಿ ನನ್ನ ತಮ್ಮಣ್ಣ ಪ್ರೀತಿ ಮಾಡಿದ್ದೆ ನಿಜ ಆಗಿದ್ರೆ ಅವಾಗ ನೀನ್ ತಪ್ಪಿಸ್ಕೊಂಡ್ರೆ ಹೆಂಗ ನಿನ್ನ ಕೆತ್ತಿಸಿ ಬಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ತಿರುಕ ಹಗಲ್ಗನಸ್ ಕಾಣ್ತಾ ಇದ್ದಾನೆ. ಸರಿ, ಯಾರೇನ್ ಮಾಡ್ಬೇಕು? ನಿನ್ ಟೈಮ್ ಸುಮಾರು ಐತ್ ನೋಡು.
ಕರ್ಸ್ ಕೇಳಿ ನಿನ್ ತಂಗಿನ, ಕರ್ಸು ಕರ್ಸು.
ಕರಿಸ್ ಕೇಳ್ತೀನಿ ಕೇಳ್ತೀನಿ ಲೇ.
ಯಪ್ಪ ಸಾವ್ಕಾರ, ನಾ ಬಾತೇಳೇನ್ರಿ
ತಂಗಿ ಇಲ್ಲ
ಅವರ.
ಬಾರಮ್ಮ ಹೊರಗೆ.
ಏನಣ್ಣ ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗ್ತಾ ಇದ್ದೀರಲ್ಲ, ಏನ್ ವಿಷಯ?
ಅಲ್ಲಮ್ಮ, ದಿನ ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇದೆಯಾ ತಾನೆ?
ಹೌದಣ್ಣ, ದಿನಾಲು ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಯಾಕಣ್ಣ?
ಏ ಅವ್ ಹಂಗಲ್ರಿ, ಕಾಲೇಜ್ ಒಳಗ್ ಮಧ್ಯಾಹ್ನ ಬಿಸಿ ಊಟ ಅದು ಕೊಡ್ತಾರ್ಲಿಕ್ಕೆಲ್ಲತ್ತಾರ.
ಏ ಅವೇಕೆ ಅಲ್ಲ, ಕಾಲೇಜ್ನಾಗೇನು ಬಿಸಿ ಊಟ ಕೊಡ್ತಾರೆ ಅಲ್ಲೇ? ಐಬೇಕಿ ತಂದು. ಅಲ್ಲಮ್ಮ, ಈ ವಿಷಯನ ಹೇಗೆ ಕೇಳ್ಬೇಕನ್ನೋದೇ ದೋಸ್ತ ಇಲ್ಲ ನನಗೆ.
ಅಲ್ಲ
ತಂಗಮ್ಮ, ವಿದ್ಯಾಭ್ಯಾಸ ಸರಿಯಾಗಿ ನಡೀತಾ ಇದೆಯಾ?
ಹಾ ಅಣ್ಣ, ನನ್ನ ವಿದ್ಯಾಭ್ಯಾಸ ಅಂತೂ ಫಸ್ಟ್ ಕ್ಲಾಸ್ನಲ್ಲಿ ನಡೀತಾ ಇದೆ. ಅದಿರ್ಲಿ ಅಣ್ಣ, ಮನಸ್ಸಿನಲ್ಲಿ ಏನೋ ಇಟ್ಕೊಂಡು ಕೇಳಬೇಕು ಕೇಳಬೇಕು ಅಂತ ಆತರ ಪಡ್ತಾ ಇದ್ದೀರಲ್ಲ, ಏನಣ್ಣ ಅಂತ ವಿಷಯ? ಹೇಳಣ್ಣ, ಸಂಕೋಚ ಪಡ್ಕೋಬೇಡ. ಆ ವಿಷಯ ಏನು ಅಂತ ಈ ನನ್ನ ತಂಗಿ ಮುಂದೆ ಹೇಳೋದಿಲ್ವೇ?
ತಂಗಮ್ಮ, ಕಾಲೇಜ್ನಲ್ಲಿ ಯಾರನ್ನಾದ್ರೂ ಪ್ರೀತಿ?
ಏನಣ್ಣ, ಕಾಲೇಜ್ನಲ್ಲಿ ನಾನು ಪ್ರೀತಿ ಮಾಡೋದಾ? ಛೇಛೆ, ಎಂತ ಮಾತನ್ನ ಹೇಳ್ತಾ ಇದೀಯಣ್ಣ? ನಾನು ಯಾರು ಗೊತ್ತಾ? ಈ ಊರಿನ ಗರ್ಭ ಶ್ರೀಮಂತ ಜಯರಾಜನ ತಂಗಿ. ಪ್ರೀತಿ ಅನ್ನೋ ಮಾತೇ ಇಲ್ಲ ನನಗೆ.
ಶಬಾಷ್! ಇದು ಇದು ಜಯರಾಜನ ತಂಗಿ ಅಂದ್ರ. ಏ ಬಿಕಾರಿ ನನ್ನ ಮಗನೇ, ಈಗ್ಲಾದ್ರೂ ಸರಿಯಾಗಿ ಕೇಳಿಸ್ತಾ ಇಲ್ಲ? ಇನ್ನೊಂದ್ಸಲ ಹೇಳಿಸ್ಲಾ?
ಯಪ್ಪ ಸಾವ್ಕಾರ, ಒಂದ್ ಸ್ವಲ್ಪ ನೀವು ಹಿಂದ್ ಸರಿ, ನೀವು ನಾ ಎಲ್ಲ ತಿಳಿಸಿ ಹೇಳ್ತ ಬರೋಬ್ಬರಿ ಹೇಳ್ತೀನಿ, ತಿಳಿಸಿ ಹೇಳ್ತೀನಿ, ಹಿಂದ್ ಸರಿ ನೀವು. ಶೀಲಾ ಇಲ್ಲಿ ಬಾವ ಇಲ್ಲಿ, ಯಾಕಂದಾತೀನಿ? ಹಾ, ಅವನು ಲವ್ ಮಾಡಿದ್ದು ಕರೆ ಐತಿಲ್ಲ, ಅಂಜಬೇಡ ನಾ ಅದನ್ನ ಧೈರ್ಯದಿಂದ ಹೇಳಿ ಅಂಜಬೇಡ. ಹಾ
ನೋಡ್ಶೀಲಾ, ಇಲ್ಲಿ ಯಾರಿಗೆ ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಿನ್ನ ಮನಸ್ಸಲ್ಲಿರೋ ಪ್ರೀತಿ ಭಾವನೆಯನ್ನ ವ್ಯಕ್ತಪಡಿಸು. ನಾನಿದ್ದೀನಿ, ಯಾರಿಗೂ ಭಯ ಪಡಬೇಡ.
ಹೇಳಿ ಹೇಳಿ, ಆಚೆ ಕಡೆ ನಿಮ್ಮ ಮಾವದಾನ, ಈಚೆ ಕಡೆ ನಿಮ್ಮ ದೊಡ್ಡಪ್ಪದನ್ನ ಹೇಳಿ, ಅಂಜಬೇಡ.
ಅಣ್ಣ, ಅದು ಅದು ಅಣ್ಣ, ನಾನು ಕಾಲೇಜ್ನಲ್ಲಿ ಶಂಕರ್ನ ಮನಸಾರ ಪ್ರೀತಿ ಮಾಡ್ತಾ ಇದ್ದೀನಣ್ಣ.
ಪ್ರೀತಿ ಅಂತೆ ಪ್ರೀತಿ ಅಲ್ಲ, ಇದನ್ನ ಕನಸು ಅಥವಾ ನೆನಸು? ಏ ತಂಗ್ಯವ್ವ, ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ತಾ ಇರೋರು ನಾವು. ಬೀದಿಯಲ್ಲಿ ಭಿಕ್ಷೆ ಬೇಡೋ ಬಿಕಾರಿ ನನ್ನ ಮಕ್ಕಳು ಅವರು. ಹೋಗಿ ಹೋಗಿ ಅಂತವ್ರನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲವೇ ನಿನ್ನ ಜನ್ಮಕ್ಕೆ? ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ದಿಲ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಲ್ಲಿ ಅಲ್ಲ. ಪ್ರೀತಿ ತುಂಬಿಕೊಂಡ್ರು ಹೃದಯದ ಕಡೆ ಹಸುವನ್ನು ತುಂಬಿಕೊಂಡ್ರು ಹೊಟ್ಟೆ. ಮುಂದೊಂದ್ ದಿನ ಹಸು ಚುರುಗುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತಿ. ಮೊದಲು ಈ ದುನಿಯಾದಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ಇರ್ಬೇಕು. ದೊಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬೋದು. ಹಾಗ ಅನ್ಕೊಂಡಿರವ್ ನಾನು, ಹಾಗ್ ಬಾಳ್ತಾ ಇರವ್ ನಾನು. ನೋಡು ನೋಡು, ನಿನ್ನ ಇನ್ನೊಂದು ಮುಖ ದರ್ಶನ ನೀನು ಮಾಡಿಲ್ಲ, ಮಾಡೋದಕ್ಕೆ ಪ್ರಯತ್ನ ಕೂಡ ಪಡಬೇಡ. ಬದಲಾಗು, ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬೇಕಾಗಿ ನನ್ನ ಮಗನಿಗೂ ಒಳ್ಳೇದು.
ನೋಡಣ್ಣ, ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ಕೇಳ್ಕೊ. ಅದೇನು ಅಂದ್ರೆ, ನನಗೆ ಯಾವ ಆಸ್ತಿನೂ ಬೇಡ, ಯಾವ ಅಂತಸ್ತನೂ ಬೇಡ, ನನಗೆ ಬೇಕಾಗಿರೋದು ಬರೀ ಶಂಕರ್ ಅಷ್ಟೇ. ನೀನು ಮದುವೆ ಮಾಡುವುದೇ ನಿಜ ಆದ್ರೆ ಈ ನಿನ್ನ ತಂಗಿಯ ಕೋಳಿಗಲ್ಲ, ಈ ನಿನ್ನ ತಂಗಿಯ ಹೆಣಕ್ಕೆ. ನೆನಪಿರ್ಲಿ.
ಏಯ್, ಅಲ್ಲಿ ನೋಡಕತ್ತಿ, ಇಲ್ಲಿ ನೋಡಿ, ಇಲ್ಲಿ ಈಗ ಹೆಂಗ ಅನ್ಸಾಕತ್ತೈತಿ?
ಏಯ್, ಅವಳು ಒಪ್ಕೊಂಡ್ರು ಸರಿ ಬಿಟ್ರು ಸರಿ, ಈ ಮದುವೆ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ.
ಬಿಡಬೇಡ, ಬಿಡ್ಡಕ್ಕ ಹೋಗ್ಬೇಡ. ಶೆಟ್ಟಿ, ಕೊಟ್ಟ ಮಾತಿನಂಗ ನಡೆಯೋರ್ಗೆ ಏನಂತಾರ?
ಓಯಪ್ಪ ಯಪ್ಪ, ಇದೊಳೆ ಬಂತು ಮರ್ರೆ, ಅಪ್ಪ ಹುಟ್ಟಿದವತ್ತಾರಿ.
ಒಂದು ವೇಳೆ ತಪ್ಪಿ ನಡೆದ್ರ
ಸತ್ತೋ ಯಪ್ಪ, ನಾ ಹೇಳಿದ್ರ ಇವ್ ಶಿಟ್ಟ, ಹೇಳಿಕ ಅವ್ ಶಿಟ್ಟ, ಮಿಂಡ ಹುಟ್ಟಿ ಅವತಾರಿ.
ಮಿಸ್ಟರ್ ಜಯರಾಜ್, ಮಾತು ಕೊಟ್ಟಿದೀಯಾ? ಕೊಟ್ಟ ಮಾತಿನಂಗ ನಡ್ಕೊಂಡು ಅಪ್ಪ ಹುಟ್ಟಿದ ಮಗ ಅಕ್ಕಿಯೋ ಅಥವಾ ಮಾತು ತಪ್ಪಿ ಮೆಂಡ್ರಿಗೆ ಹುಟ್ಟಿದ ಮಗ ಅಕ್ಕಿಯೋ?
ನೋಡೋ, ನೀನ್ ಮದುವೆ ಮಾಡ್ಕೋಬೇಕಂತಂದ್ರೆ ಅದು ನಿನ್ನ ಕನಸಿನ ಮಾತು. ಬೇಕಾದಾಗ್ಲಿ ಈ ಮದುವೆ ನಾನು ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಮಿಸ್ಟರ್ ಜಯರಾಜ್, ನಾಳೆ ನನ್ನ ಮನ್ಯಾಗ ನಡೀತಿರೋ ಮದುವೆಯಲ್ಲಿ ನೀನೇ ಅತಿಥಿ. ನಿನ್ನ ತಂಗಿನ ತಂದು ನನ್ನ ತಮ್ಮಗ ಕನ್ಯಾದಾನ ಮಾಡೋದೊಂದೇ ನಿನಗ ದಾರಿ. ಅದನ್ನು ಬಿಟ್ಟೇನಾದ್ರೂ ಗಾಂಚಾಲಿ ಮಾಡಿದೆ ಅಂದ್ರ ನಿನ್ನ ಇನ್ನು ಮುಂದೆ ನಾನು ಬರಂಗಿಲ್ಲ, ನಿನ್ನ ತಂಗಿನ ಹೊತ್ಕೊಂಡು ಹೋಗಾಕ ನನ್ನ ತಮ್ಮ ಬರ್ತಾನ. ಜೈ ಬರ್ಲಾ ಮಾವನವ್ರೇ.
ಶೆಟ್ಟಿ,
ಓರಪ್ಪ
ಈ ಮದುವೆ ನಡಿಬಾರ್ದು, ನಡಿ ಕುಡ್ದು.
ನೋಡ್ರಿ ಸಾವ್ಕಾರ, ನಾ ಎಟ್ಟಾಗ್ಲಿ ನಿಮ್ ಮನಿ ಉಪ್ಪು ತಿಂದು ಬೆಳ್ದನ. ನಾ ಒಂದ್ ಮಾತು ಹೇಳ್ತೇವ, ನೀವು ಕೇಳತ್ನಂದ್ರ ಹೇಳ್ತನ.
ಏಯ್, ತನಗ ತಿಳಿಲಿಲ್ಲ ಅಂದ್ರ ಗಾಡಿ ಕೇಳಂತ ಹಿರಿಯರ ಹೇಳ್ಯಾರ.
ಏನಿಲ್ರಿ, ಕೊಟ್ಟ ಮಾತಿನಂಗ ನಿಮ್ಮ ತಂಗಿನ ಕೊಟ್ಟು ಮದ್ವಿ ಮಾಡಿಬಿಡ್ರಲ್ಲ.
ಏಯ್, ನನ್ನ ಮನೆ ಅನ್ನ ತಿಂದು ನನಗೆ ದ್ರೋಹ ಬಗೆಯೋ ಕೆಲಸ ಮಾಡ್ತಾ ಇದ್ದೀಯ.
ನಿಮ್ ಮನಿಗೆ ನಾ ಯಾವತ್ತೂ ಅನ್ಯಾಯ ಮಾಡಂಗಿಲ್ರಿ. ಇಲ್ಲಿ ಈ ಮಗ ಅವತ್ತ ಏನಂತ ಹೇಳ್ರಿ, ಹ ಎಕರೆಕ್ ನಲ್ವತ್ತು ಲಕ್ಷ ಕೊಡ್ತೇವಂದ್ರು ಬ್ಯಾಡಂದ. ಹ ನಿಮ್ಮ ತಮ್ಮಗೊಂದು ಸರ್ಕಾರಿ ನೌಕರಿ ಕೊಡ್ತೇವಂದ್ರು ಅದಕ್ಕೂ ಬ್ಯಾಡಂದ. ಮತ್ತ ಹಂಗ ನಿನಗೊಂದು ಒಳ್ಳೆ ಫಿಗರ್ ಕೊಡ್ತೇವಂದ್ರು ಅದಕ್ಕೂ ಬ್ಯಾಡಂದ.
ಅದಕ್ಕೆ ಇದಕ್ಕೆ ಏನ್ ಸಂಬಂಧ?
ಐತ್ರಿ, ಇಲ್ಲಿ ಸಂಬಂಧ ಐತೆ. ನಮಗ್ ಬೇಕಾಗಿದ್ದೇನ್ರಿ ಸುಗರ್ ಫ್ಯಾಕ್ಟ್ರಿ ಕಟ್ಲಾಕ ಆಸ್ತಿ. ಆದ್ರ ನಾವು ಏನ್ ಹೇಳೇವು, ಒಳಗ್ ಮಾಡುದು ಬೇರೆ, ಸಾರಾಯಿ ಫ್ಯಾಕ್ಟ್ರಿ ಮಾಡ್ತೇವ, ಹೌದಲ್ರಿ? ಅದಕ್ಕೆ ಒಂದ್ ಕೆಲಸ ಮಾಡ್ರಿ, ನನ್ನ ಮಾತು ಕೇಳ್ರಿ. ನಿಮ್ಮ ತಂಗಿನ ಅವಂಗ ಕೊಟ್ಟ ಶಂಕರ್ಯಾನ ತಲಿ ಕೆಡಿಸಿ ಅವನ ಮನಿಯೆಲ್ಲ ಸತ್ಯಾನಾಶ ಮಾಡಿ ಅವಾಗ ನೋಡ್ರಿ ಅದ್ರ ಅದ ಆಟದ ಗಮ್ಮತ್ತ. ನೀವು ಬಯಸಿದ ಆಸ್ತಿ ತಾನಾಗೆ ಬರ್ತೈತಿ. ಇದನ್ನೇರ
ಯಾ ಏನು ವಿಚಾರ ಮಾಡಿದ್ದೀಲಿ? ಇದು ಇದು ಶಕ್ತಿಯ ಕರಾಮತ್ತು ಅಂದ್ರೆ ಭಾರಿ ಯೋಚನೆ ಮಾಡಿದ್ದೀಲಿ. ಏ ಅರ್ಜುನ, ನನ್ನ ತಂಗಿ ನಿನ್ನ ಮನೆಗೆ ಬರ್ತಾ ಇರೋದು ನಿನ್ನ ಮನೆ ಬೆಳಗೋದಕ್ಕಲ್ಲ, ನಿನ್ನ ಮನೆ ಒಡೆದು ಈ ಭಾಗ ಮಾಡೋದಕ್ಕೆ. ಹಾಲಿನಂತಿರುವ ನಿನ್ನ ಸಂಸಾರದಲ್ಲಿ ಆಟ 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 ಆಡ್ತೀನಿ. ಶೆಟ್ಟಿ, ಏ
ಯಪ್ಪ ಗರ್ವ ನಾ ಬರೀ ನಿಮ್ಮ ಮನಿ ಲೆಕ್ಕಾಚಾರ ಲೆಕ್ಕಾಚಾರ ಮಾಡಕ ತಿಳ್ಕೊಂಡಿನಿ. ಯಪ್ಪ, ನಾನು ಆ ಟೈಪ್ ಮಾಡಿಬಿಟ್ಟಲ್ಲೋ ಬರಯ್ಯ.
ನೀ ಹೇಳಿದ ಮಾತಿನ ಖುಷಿಯಾಗ ಆ ತರ ಐತಳ.
ಹಿಂಗ್ರ್ಯಾ, ನಾ ಎಲ್ರಿ ಆ ಟೈಪ್ ತಿಳ್ಕೊಂಡಿನಿ.
ಶೆಟೆ, ಇವತ್ತ ಮದುವೆ ವ್ಯವಸ್ಥೆ ಮಾಡ್ಕೋ, ಮದುವೆನ ಧಾಮ್ ಧೂಮಾಗಿ ಮಾಡೋಣ.
ಓರಿಯಪ್ಪ, ಹ್ಞೂ, ಒಳ್ಳೆ ಮಾಡೋಣ್ರಿ, ನಡ್ರಿ.
ನಡೆ.